ಕಾಂಗ್ರೆಸ್ ಭರ್ಜರಿಯಾಗಿ ರಣತಂತ್ರವನ್ನ ಈಗಾಗಲೇ ರೂಪಿಸ್ತಾ ಇರುವಂತದ್ದು. ಸುಮಾರು ಒಂದೂವರೆ ಗಂಟೆಗಳ ಕಾಲ ಸಭೆಯನ್ನ ನಡೆಸಿರುವಂತದ್ದು. ಸಿಎಂ ಸಿದ್ದರಾಮಯ್ಯ, ಡಿಸಿಎಂ ಡಿಕೆಶಿ ನೇತೃತ್ವದಲ್ಲಿ ಸಭೆಯನ್ನ ಮಾಡಲಾಗಿದೆ. ಬಜೆಟ್ ಮಂಡನೆ, ರಾಜ್ಯಸಭೆಯ ಎಲೆಕ್ಷನ್, ಲೋಕಸಭೆಯ ಎಲೆಕ್ಷನ್, ಸದನದಲ್ಲಿ ಬಿಜೆಪಿಗೆ ಯಾವ ರೀತಿಯಾಗಿ ಸಮರ್ಥವಾಗಿ ತಿರುಗೇಟನ್ನ ನೀಡಬೇಕು ಅನ್ನುವಂತಹ ಸಂಬಂಧವಾಗಿ ಸಭೆಯನ್ನ ಮಾಡಲಾಗಿದೆ. ಇನ್ನು ಖಾಸಗಿ ಹೋಟೆಲ್ನಲ್ಲಿ ಸಮಾಲೋಚನೆಯನ್ನ ನಡೆಸಿದ್ದಾರೆ ಸಿಎಂ ಜೊತೆಗೆ ಡಿಸಿಎಂ ಅವರು. ರಣದೀಪ್ ಸುರ್ಜೇವಾಲಾ ಉಸ್ತುವಾರಿ, ಇನ್ನು ಹರೀಶ್ ಚೌಧರಿ, ಜಿಗ್ನೇಶ್ ಮೆಮಾವಿ, ವಿಶ್ವಜಿತ್ ಕದಂ ಜೊತೆಗೆ ಸಚಿವರು, ಶಾಸಕರು, ಎಂಎಲ್ಸಿಗಳು ಕೂಡ ಸಭೆಯಲ್ಲಿ ಭಾಗಿಯಾಗಿದ್ರು. ಶುಕ್ರವಾರ ಬೆಳಗ್ಗೆ ಹತ್ತು ಹದಿನೈದಕ್ಕೆ ಬಜೆಟ್ ಅನ್ನ ಮಂಡಿಸಲಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಈ ಒಂದು ಹಿನ್ನೆಲೆಯಲ್ಲಿ ಸಭೆಯನ್ನ ಕರೆಯಲಾಗಿತ್ತು. ಹಲವಾರು ವಿಚಾರಗಳ ಬಗ್ಗೆ ಈ ಒಂದು ಸಭೆಯಲ್ಲಿ ಮಾತುಕತೆಯನ್ನ ಮಾಡಲಾಗಿರುವಂತದ್ದು. ರಾಜ್ಯಸಭೆಯ ಚುನಾವಣೆ ಇರ್ಬೋದು, ಲೋಕಸಭೆ ಇರ್ಬೋದು, ಜೊತೆಗೆ ಯಾವ ರೀತಿಯಾಗಿ ಸದನದಲ್ಲಿ ತಿರುಗೇಟನ್ನ ನೀಡಬೇಕು ವಿರೋಧ ಪಕ್ಷಕ್ಕೆ ಅನ್ನುವಂತಹ ಹಿನ್ನೆಲೆಯಲ್ಲಿ ಬಹಳಷ್ಟು ವಿಚಾರಗಳ ಬಗ್ಗೆ ನಿನ್ನೆ ಒಂದು ಮೀಟಿಂಗ್ನಲ್ಲಿ ಮಾತುಕತೆಯನ್ನ ನಡೆಸಲಾಗಿದೆ. ಗ್ಯಾರಂಟಿ ಜೊತೆಗೆ ಮತ್ತಷ್ಟು ಗಿಫ್ಟ್ ಅನ್ನ ಕೊಡಬೇಕು ಅಂತ ಹೇಳಿ ಕೂಡ ತಯಾರಿ ಈಗಾಗಲೇ ಸಿದ್ಧವಾಗ್ತಾ ಇದೆ. ಲೋಕಸಭೆ ಎಲೆಕ್ಷನ್ ಹಿನ್ನೆಲೆಯಲ್ಲಿ ಮಹತ್ವವನ್ನ ಪಡೆದುಕೊಂಡಿರುವಂತಹ ಆ ಬಜೆಟ್ ಆಗಿರೋದ್ರಿಂದಾಗಿ ಬಹಳಷ್ಟು ವಿಚಾರಗಳ ಬಗ್ಗೆ ನಿನ್ನೆ ಮಾತುಕತೆಯನ್ನ ನಡೆಸಿದ್ದಾರೆ ಸಿಎಂ.
ಸೆಕ್ರೆಟರಿ ಕಳ್ಸ್ರಪ್ಪ ಬೇಗ ಬೇಗ, ಮೀಡಿಯಾದವ್ರು ಕಳ್ಸಿ ಬೇಗ. ಹಾ, ಕಳ್ಸಿ. ಆಯ್ತೆಲ್ಲ, ಎಲ್ಲ ತೆಗೆದಿದ್ದಾರೆ, ಆಯ್ತು. ಪ್ಲೀಸ್ ದಯವಿಟ್ಟು ಎಲ್ಲಾರು ಸೈಲೆಂಟ್ ಆಗಿರ್ಬೇಕು. ಮಕ್ಕನವ್ರು ಮಾತಾಡ್ತಾರೆ, ನಿಮಗೆಲ್ಲ ಉದ್ದೇಶಿ ಮಾತಾಡ್ತಾರೆ, ದಯವಿಟ್ಟು ಯಾರು ಮಾತಾಡ್ಬೇಡಿ. ಮೀಡಿಯಾದವರೆಲ್ಲ ಕಳ್ಸ್ರಪ್ಪ ದಯವಿಟ್ಟು.